ನಮಸ್ಕಾರ, ನೀವು ನೋಡ್ತಾ ಇದ್ರಿ ಭಾರತ್ ಒನ್ Koppala News. ನಾನು ಮಂಜುನಾಥ್ ತೋಟಗೇರ್. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿ ಹಿಂದುಳಿದ ಕೆಲವು ಜಿಲ್ಲೆಗಳಿದೆ. ಅದರಲ್ಲೂ ಸ್ಪೆಷಲ್ ನಮ್ಮ ಕೊಪ್ಪಳ ಆಯ್ಕೆ ಮಾಡ್ಕೊಂಡ್ರೆ ಈಗ ಉತ್ತಮ ಗುಣಮಟ್ಟದಲ್ಲಿ ಸಾಗ್ತಾ ಇದೆ. ಎಷ್ಟೋ ಸಾಂಸ್ಕೃತಿಕ ನಗರಿಗಳಿಗೆ ಮತ್ತು ಆ ಭಾಗದ ಸೆಕ್ಟರ್ಸ್ಗಳಿಗೆ ಇವತ್ತು ಚಾಲೆಂಜ್ ಕೊಡ್ತಾ ಇರೋದಂತಂದ್ರೆ ನಮ್ಮ ಕೊಪ್ಪಳ ಅಂತ ಹೆಮ್ಮೆಯಿಂದ ಹೇಳ್ಬೋದು. ಈ ನಮ್ಮ ಕೊಪ್ಪಳಕ್ಕೆ ಕೆಲ ದಿನಗಳ ಕಾಲ ಖಾಲಿ ಇರ್ತಕ್ಕಂಥ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನಕ್ಕೆ ಸಾಕಷ್ಟು ಪೈಪೋಟಿ ನಡೆದಿತ್ತು. ಕೊಪ್ಪಳ ಜಿಲ್ಲೆ ಹೆಸರನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂದಲು ವ್ಯಾಪಾರದಲ್ಲಿ ಪರಿಚಯ ಮಾಡಿರ್ತಕ್ಕಂಥ ಖ್ಯಾತ ವಾಣಿಜ್ಯೋದ್ಯಮಿಗಳಾಗಿರ್ತಕ್ಕಂಥ ಶ್ರೀನಿವಾಸ್ ಗುಪ್ತಾ ಅವರು ಆಯ್ಕೆಯಾದರು. ಪ್ರಾಧಿಕಾರದ ಅಧ್ಯಕ್ಷರಾಗಿ ನಾಲ್ಕು ನಾಲ್ಕೂವರೆ ತಿಂಗಳ ಕಳೆದ ನಂತರ ಈ ಕೊಪ್ಪಳ ಜಾತ್ರೆ ಆಗಮಿಸತಕ್ಕಂಥ ಸಂದರ್ಭ ಏನ್ ಬಂತು, ಈ ನಗರ ಭಾಗದಲ್ಲಿರ್ತಕ್ಕಂಥ ಡಿವೈಡರ್ಗಳಿಗೆ ಸಂಬಂಧಪಟ್ಟಂತೆ ನಗರದ ಹಸರೀಕರಣ ಮಾಡೋಣ ಅಂತ ಹೇಳಿ ಏನ್ ಮಾಡ್ತಾರಂತಂದ್ರೆ ಉತ್ತಮ ಗಿಡಗಳನ್ನ ತೆಗೆದುಕೊಂಡು ಬಂದು ಅವುಗಳನ್ನ ಇನ್ಸ್ಟಾಲ್ ಮಾಡಿಸಿ ಚೆನ್ನಾಗ್ ಕಾಣ್ಲಿ, ನಮ್ಮ ಸ್ವಚ್ಛಂದ ನಗರ ಕಾಣ್ಲಿ ಅಂತ ಹೇಳಿ ಮಾಡಿದ್ರು. ಈ ಒಂದು ವಿಚಾರ ಕುರಿತು ಮೊದಲ ಬಾರಿಗೆ ಅವರ ಅಧ್ಯಕ್ಷರಾದ ನಂತರ ನಮ್ಮ ಭಾರತ್ ಒನ್ Koppala News ಸ್ಟುಡಿಯೋಗೆ ಅವ್ರನ್ನ ಸ್ವಾಗತಿಸಿದ್ವಿ. ಬಹಳ ಖುಷಿಯಿಂದ ಬಂದಿರತಕ್ಕಂಥ ಅವ್ರನ್ನ ಫಸ್ಟ್ ನಾವು ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ, ಧನ್ಯವಾದ.
ನಮಸ್ಕಾರ.
ನಗರದ ಹಸಿರೀಕರಣಕ್ಕೆ ನೀವು ಗಿಡಗಳನ್ನ ತರಿಸಿದ್ರಿ, ಎಲ್ಲಿಂದ ತರಿಸಿದ್ರಿ ಸರ್ ತಾವು?
ರಾಜಮಂಡ್ರಿ ಹತ್ರ ಕಡಿಯಂ ಅಂತ ಗ್ರಾಮ ಇದೆ.
ಕಡಿಯಮಂದ ಗ್ರಾಮ.
ಅಲ್ಲಿ ಒಂದು ನರ್ಸರಿಗೆ, ವರ್ಲ್ಡ್ ಫೇಮಸ್ ನರ್ಸರಿ, ಅಲ್ಲಿಂದ ತರ್ಸಾಯಿತು.
ಹಾ ಹಾ ಓಕೆ ಓಕೆ. ಓಹೋ, ಬಹಳ ಕಾಸ್ಟ್ ಬಿದ್ದಿರ್ಬೋದು ಮೋಸ್ಟ್ಲಿ ಅನ್ಸುತ್ತೆ.
ಕಾಸ್ಟೇನು ಅವು ಗಿಡಗಳು ಚೆನ್ನಾಗಿದ್ದಾವೆ, ದೊಡ್ಡ ಗಿಡಗಳು ಇದ್ದಾವೆ, ಅವೆಲ್ಲ ಒಳ್ಳೆ ಕ್ವಾಲಿಟಿ ಗಿಡ ಅವೆಲ್ಲ.
ಹಾ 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 ಹಾ. ನಮ್ಮ ಕೊಪ್ಪಳ ನೋಡಕ್ ಇವು ಆಕ್ಚುಲಿ ಚೆನ್ನಾಗಿ ಕಾಣ್ತಾ ಇದೆ. ಕೆಲವು ದಿನ ಕೆಲವು ತಿಂಗಳುಗಳ ಕಾಲ ಏನಾಗ್ಬಿಟ್ಟಿತ್ತು ಅಂತಂದ್ರೆ ಇರೋ ಬರೋ ಗಿಡಗಳನ್ನ ಕೀ ಕೀಳಿಸ್ಬಿಟ್ಟಿದ್ರು ನಗರಸಭೆಯವರು. ಹಸಿರೀಕರಣ ಅಂತಕ್ಕಂಥ ದೂರನೇ ಉಳಿದಿತ್ತು, ಧೂಳು ಧೂಳನ್ನ ಜಾಸ್ತಿ ತುಂಬ್ಕೊಂಡ್ಬಿಟ್ಟಿತ್ತು. ಬಟ್ ಜಾತ್ರೆ ಸಮೀಪದಲ್ಲಿ ಹಾಕ್ಸಿರೋದು ಬಹಳ ಖುಷಿ ಕೊಟ್ಟಿರ್ತಕ್ಕಂಥದ್ದು. ಎಷ್ಟೋ ಜನರು ನೆನೆಸ್ತಾ ಇದಾರೆ ನಮ್ಮ ಕೊಪ್ಪಳ ಬಹಳ ಚೆನ್ನಾಗಿ ಕಾಣ್ತಾ ಇದೆ ಅಂತ. ಈ ಡೆವಲಪ್ಮೆಂಟ್ ವಿಚಾರಕ್ಕೆ ಬರೋದಾದ್ರೆ ನಿಮ್ಗೆ ನೇರ ಪ್ರಶ್ನೆ ಕೇಳ್ಬಿಡ್ತೀನಿ ಸರ್ ಅವರೇ. ವೈಯಕ್ತಿಕ ಆರೋಪಗಳು, ಹಿತಾಸಕ್ತಿ ಮೇಲೆ ಕೆಲವು ಆರೋಪಗಳು ಇರ್ತವೆ, ಹೊಗಳಿಕೆಗಳು ಇರ್ತವೆ. ಡೆವಲಪ್ಮೆಂಟ್ಸ್ ಅಂತಂದ್ರೆ ಸಾಮಾನ್ಯವಾಗಿ ಬರೋದೇ ಈ ತರದ ಮಾತುಗಳು, ಲೋಕಾರೂಢಿ ಭಿನ್ನರುಚಿ ಅಂತಕ್ಕಂಥದ್ದು. ಶ್ರೀನಿವಾಸ್ ಗುಪ್ತಾರವರು ಅಧ್ಯಕ್ಷರಾಗಿರ್ತಕ್ಕಂಥ ಇವರು ಒಂದು ಕಡೆ ತಮ್ಮ ಸ್ವಂತ ಹಣದಲ್ಲಿ ಗಿಡಗಳನ್ನ ತೆಗೆದುಕೊಂಡು ಬಂದು ನಾಟಿ ಮಾಡಿಸಿದ್ದಾರೆ ಅಂತ ಒಂದ್ ಕಡೆ ಆದ್ರೆ, ಯಾವುದೋ ಅನುದಾನಕ್ಕೆ ಬಂದಿರತಕ್ಕಂತ ಹಣ ಅದನ್ನ ಜಾತ್ರೆ ಮಾಡ್ಕೊಳ್ಳೋದ್ರ ಜೊತೆಗೆ ದುರ್ಬಳಕೆ ಮಾಡ್ಕೊಂಡ್ಬಿಟ್ರು ಅಂತ ಆರೋಪಗಳು ಬರ್ತಾ ಇದೆ. ಯಾವ ತರ ಸ್ಪಷ್ಟೀಕರಣ ಕೊಡ್ತಾ ಇದ್ರಿ ತಾವು?
ನೋಡಿ, ಪ್ರಾಧಿಕಾರದಿಂದ ಯಾವುದೇ ಹಣ ಬಳಕೆ ಆಗಲಿಲ್ಲ, ಆಗಂಗೂ ಇಲ್ಲ.
ಹ್ಮ್ ಹ್ಮ್ ಸರ್. ಹ್ಮ್ ಹ್ಮ್ ಆಗೋದು ಇಲ್ಲ.
ನಾ ಯಾಕೆ ಹೇಳ್ತೇನೆ ಅಂದ್ರೆ, ಬಳಕೆ ಆಗೋದಂದ್ರೆ ದುರ್ಬಳಕೆ ಏನೂ ಆಗಲ್ಲ.
ಹಾ ಹಾ ಸರ್.
ಈ ಈ ಸಂಬಂಧಪಟ್ಟು ಪ್ರಾಧಿಕಾರ ಹಣ ನಾವು ಬಳಕೆ ಮಾಡಲಿಲ್ಲ, ಬಳಕೆ ಮಾಡಿಲ್ಲ, ನಮ್ಮ ವೈಯಕ್ತಿಕ ರೊಕ್ಕದಲ್ಲಿ ಮಾಡಿದ್ದೀನಿ.
ಪ್ರಾಧಿಕಾರದ ಹಣ ಅಲ್ಲ. ವೆಲ್ ವೆಲ್ ವೆಲ್
ನನ್ನ ವೈಯಕ್ತಿಕ ವಿಚಾರ ಬಂದಾಗ
ಹಾ
ನಾನು ಎಷ್ಟೋ ಕಡೆ ಕಡೆ ನಾನು ಸ್ಪಾನ್ಸರು ಮಾಡಿದ್ದೀನಿ, ಶಾಲೆ ಕಾಲೇಜುಗಳಲ್ಲಿ ಸ್ಪಾನ್ಸರ್ ಕೊಡ್ತಾ ಇರ್ತೀನಿ.
ವೆಲ್ ವೆಲ್
ನನ್ನ ಅದು ಒಂದು ಏನೋ ಒಂದು ನಾನು ಏನಾದರೂ ಒಂದು ಕಾಣಬೇಕು ಅನ್ನೋದಿತ್ತಂದ್ರೆ ಅದನ್ನ ನಂದೇ ಇರಲಿ ಯಾರದೇ ಇರಲಿ ಪ್ರಯತ್ನ ಪಡೋದು ನನ್ನ ಒಂದು ಆಸಕ್ತಿ.
ಹೌದು ಸರ್. ವೆಲ್ ವೆಲ್
ಆ ಆಸಕ್ತಿಲಿಂದ ನಾನು ಎಲ್ಲೋ ಬೇರೆ ಬೇರೆ ಸಿಟಿಯಲ್ಲಿ ಹೋದಾಗ ನಾನು ಸುಮ್ಮನೆ ಇರೋನಲ್ಲ. ಇದು ನಮ್ಮ ಕೊಪ್ಪಳದಲ್ಲಿ ಇದ್ರೆ ಹೇಗೆ, ನನ್ನ ಮನೆಯಲ್ಲಿ ಇದ್ರೆ ಹೇಗೆ, ನಮ್ಮ ಭಾಗದಲ್ಲಿ ಇದ್ರೆ ಹೇಗೆ ಇರುತ್ತೆ ಅನ್ನೋದು ಒಂದು ಕಲ್ಪನೆ ಕಾಣೋದು ನನ್ನ ಒಂದು ದೃಷ್ಟಿಕೋನ. ಅದು ಸರಿನೋ ಅಲ್ಲ ನನಗೆ ಗೊತ್ತಿಲ್ಲ.
ನಿಜ ನಿಜ
ನಾನು ಎಲ್ಲಿ ಹೋದ್ರೂ ಕೂಡ ಇದು ನಮ್ಮ ಕೊಪ್ಪಳದಲ್ಲಿ ಇರ್ಬೋದಲ್ಲ, ಇದ್ರೆ ಹೇಗೆ ಕಾಣುತ್ತೆ, ಹೇಗೆ ಇರುತ್ತೆ ಅನ್ನೋದು ಸ್ವಲ್ಪ ಕಲ್ಪನೆ ಮಾಡ್ಕೊಳ್ತೀನಿ.
ಬೇಕಾಗುತ್ತೆ. ಹೌದು
ಎಲ್ಲೋ ನಾನು ಹೋದಾಗ ಈ ತರ ರೋಡ್ ಡಿವೈಡರ್ನಲ್ಲಿ ಈ ಫಾಕ್ಸ್ ಸ್ಟೈಲ್ ಫಾರ್ಮ್ ಅಂತ ಹೇಳಿ ಈ ಗಿಡಗಳನ್ನು ನೆಟ್ಟದ್ದು ನೋಡಿದ್ದೀನಿ. ಬಹಳ ಅದ್ಭುತವಾಗಿ ಸುಂದರವಾಗಿ ಆ ರೋಡ್ ಡಿವೈಡರ್ ಪಕ್ಕದಲ್ಲಿ ಹೋಗುವಾಗ ನನಗೇನೋ ಒಂದು ಫೀಲಿಂಗ್, ಕೊಪ್ಪಳದಲ್ಲಿ ನಾವು ಕೂಡ ನಮ್ಮ ರೋಡ್ ಡಿವೈಡರ್ ಈ ತರನೇ ಇದೆ, ಒಳ್ಳೆ ಸಿ ಸಿ ರೋಡ್ ಆಗಿದೆ, ದೂರಲಿಂದ ನೋಡಿದ್ರೆ ಒಂದು ಸುಂದರ ನಗರ ಆಗಿ ಕಾಣಬೇಕು. ಈ ಕೊಪ್ಪಳ ಏನು ಹಿನ್ನಡಿ ನಾವು ಹೋಲಿಸ್ಕೊಂಡು ನೋಡಿದಾಗ ಅಂದ್ರೆ ಆ ಕೊಪ್ಪಳದ ಚಿತ್ರನೇ ಬದಲಾಗಿ ಹೋಗಿದೆ.
ಹೌದೌದು ಹೌದು.
ಇದರ ಜೊತೆಗೆ ನಾವೆಲ್ಲ ಏನಾದ್ರೂ ಮಾಡಬಹುದಾ ಅನ್ನೋಂಥ ಒಂದು ಕಲ್ಪನೆ ಇತ್ತು ನನಗೆ.
ಆಲ್ಮೋಸ್ಟ್ ಅಭಿವೃದ್ಧಿ ಕುರಿತು ಆರೋಪಗಳು ಬರ್ತಾ ಇದಾವಲ್ಲ, ಇದಕ್ಕೆ ಯಾವ ರೀತಿ?
ಆರೋಪಗಳದ್ದು ನೋಡಿ, ಅವರಿಗೆ ಸರಿಯಾಗಿ ಮಾಹಿತಿ ಇಲ್ಲದೆ ಆರೋಪ ಮಾಡ್ಬೋದು.
ಹೌದು ಹೌದು,
ಅದು ನಾವು ಆರೋಪ ಅಂತ ನಾವು ಅನ್ಕೊಳಂಗಿಲ್ಲ. ಅವರು ಆರೋಪ ಅಂತ ಅವ್ರು ಹೇಳ್ತಾರೆ, ಅವ್ರಿಗೆ ಗೊತ್ತಿಲ್ಲದೆ ಮಾತು ವಿಚಾರ ಅದು ಏನಿದ್ರು ತಿಳ್ಕೊಬೇಕಾಯ್ತು ಅಷ್ಟೇ.
ನಿಜ ನಿಜ. ಒಂದು ಆರೋಪದಲ್ಲಿ ಎರಡು ವಿಧಗಳಿದೆ ಸರ್. ಸ್ವಪಕ್ಷದವರ ಆರೋಪ ಬೇರೆ, ವಿರೋಧ ಪಕ್ಷದವರ ಆರೋಪಗಳು ಬೇರೆ. ನೀವು ಮೂಲ ಕಾಂಗ್ರೆಸ್ಸಿಗರು, ಕಾಂಗ್ರೆಸ್ ಇಂದ ಬಂದಿರತಕ್ಕಂತ ತಾವು ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ರಿ. ನಾವು ಲಾಸ್ಟ್ ಟೈಮ್ ತಮ್ಮ ಸಂದರ್ಶನ ಮಾಡುವಂತ ಸಂದರ್ಭ, ಅಭಿವೃದ್ಧಿಯ ಕುರಿತು ನಾನೊಬ್ಬ ವ್ಯಾಪಾರಿಯಾಗಿ ನಾನಿವತ್ತು ಊರ್ಗೆನೆ ಕೋಟಿಗಟ್ಟಲೆ ನಾನು ಅಭಿವೃದ್ಧಿ ಪಡಿಸ್ಬೋದು, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾಗಿ ಕೆಲವು ಮಾಡ್ತಕ್ಕಂಥ ಒಳ್ಳೊಳ್ಳೆ ಕೆಲಸಗಳ ಬಗ್ಗೆ ನೀವು ಹೇಳ್ಬಿಟ್ಟಿದ್ರಿ, ಈ ತರ ಕನಸುಗಳಿದೆ ಅಂತ ಹೇಳಿದ್ರಿ.
ಹೌದು.
ಈಗ ಧ್ವನಿ ಎತ್ತಿರ್ತಕ್ಕಂಥದ್ದು ಆರೋಪಿತ ವಿಚಾರವಾಗಿ ಹೇಳೋದಾದ್ರೆ ಸ್ವಪಕ್ಷದವರೇ, ತಮಗೂ ಗೊತ್ತಿದ್ದೇ ಇರ್ತಾರೆ, ನಾವು ಯಾರು ಅಂತ ಹೇಳೋದಿಲ್ಲ.
ಅದರಲ್ಲಿ ಅವ್ರಿಗೆ ಮಾಹಿತಿ ಇಲ್ಲ, ಯಾರಾದ್ರೂ ತಪ್ಪು ಗೈಡೆನ್ಸ್ ಕೊಟ್ಟಿರ್ಬೋದು, ಏನೋ ನಮ್ಮನ್ನು ಕರೆದು ಆ ಹೇಳಲಾರ್ದೆ ದುಡ್ಡು ಬಳಕೆ ಮಾಡಿದ್ದಾರೆ ಅಂತ ಏನೋ ಅವರು ಅನ್ ಅನ್ಕೊಂಡಿರ್ಬೋದು.
ಹಾ ಸರ್, ಹೌದು, ನಿಜ ಸರ್,
ಈಗ ಅದು ಯಾವುದೂ ಕೂಡ ದುಡ್ಡು ಬಳಕೆ ಆಗಿಲ್ಲ ಅನ್ನೋಂಥ ಸಂದರ್ಭದಲ್ಲಿ ಈಗ ನನ್ನ ವೈಯಕ್ತಿಕ ಕೊಡೋ ವಿಚಾರದಲ್ಲಿ ಎಲ್ಲರನ್ನು ಕರೆದು ಹೇಳುವಂಥದ್ದು ಏನು ಅವಶ್ಯಕತೆ ಇಲ್ಲ ಅನ್ನಿಸ್ತು ನನಗೆ.
ಅವಶ್ಯಕತೆ ಹೌದು
ಏನು ಕಾರ್ಯಕ್ರಮಗಂತೂ ಅವ್ರು ಕರೀಲಾಯ್ತು.
ಹೌದೌದು ಸರ್,
ಯಾಕಂದ್ರೆ ಈಗ ಸರ್ಕಾರಿ ದುಡ್ಡು, ಅನುದಾನ ದುಡ್ಡು, ಏನೋ ಒಂದು ಕಚೇರಿ ದುಡ್ಡು ಏನಾದ್ರೂ ಬಳಕೆ ಮಾಡಬೇಕಂದ್ರೆ ನಾನು ಅಧ್ಯಕ್ಷ, ನನ್ನ ಜೊತೆಗಿರೋರು ಆ ಏನಿದೆ ಇರ್ತಾರೆ ಅವ್ರನ್ನೆಲ್ಲರನ್ನೂ ಆ ಚರ್ಚಿಸಿ ನಾವು ಬಳಕೆ ಮಾಡಬಹುದಾಗಿತ್ತು.
ಸದಸ್ಯರು ಎಲ್ಲರನ್ನು ಕರೀಲೇಬೇಕು. ಹೌದು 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 ಸರ್,
ಇದು ನನ್ನ ಪರ್ಸನಲ್ ದುಡ್ಡು ನಾನು ಬಳಕೆ ಮಾಡೋದ್ರಿಂದ ನಾನು ಅವ್ರಿಗೆ ಆಹ್ವಾನ ಮಾಡಿದ್ದೇನೆ ಹೊರತು ಚರ್ಚೆನ ಆಗ್ಲಿಕ್ಕಿಲ್ಲ, ಆಗೋದು ಅವಶ್ಯಕತೆ ಇಲ್ಲ ಅನ್ನಿಸ್ತು ನನಗೆ.
ಹಾ ಸರ್.
ಇನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಕೇಳ್ಕೊಂಡಿದ್ದೀವಿ, ಈಗ ನೀವು ನಾವು ಗಿಡಗಳು ಹಾಕ್ತೀವಿ, ನೀವು ಪ ನಗರಸಭೆ ಅಧ್ಯಕ್ಷರಿಗೆ ಕೇಳಿದ್ದೀನಿ, ನಗರಸಭೆ ಅಧ್ಯಕ್ಷರು ನಾನು ಸಾಥ್ ಕೊಡ್ತೀನಿ, ಎಂ ಎಲ್ ಅವ್ರಿಗೆ ಹೇಳಿದ್ದೀನಿ, ಎಂ ಎಲ್ ಅವರು ಮಾಡಪ್ಪ ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾರೆ.
ಹೌದಾ ಸರ್? ಹೌದು ಸರ್. ಹೌದು.
ಹಾಗೆ ನಗರಸಭೆದವರು ಕೂಡ ಹೇಳಿದ್ವಿ, ಸರ್ ಇದು ಒಳ್ಳೆ ನೀವು ಕಾನ್ಸೆಪ್ಟು, ನೀವೇನಾದ್ರೂ ಗಿಡಗಳ ಸ್ಪಾನ್ಸರ್ ಮಾಡಿದ್ರೆ ನಾವೆಲ್ಲ ಕೂಡ ಅದನ್ನು ಜೋಪಾನ ಮಾಡ್ತೀವಿ, ನಾವು ನೀರು ಹಾಕಿಸ್ತೀವಿ, ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡಿದ್ದೀರಿ, ನೀವು ಸ್ಪಾನ್ಸರ್ ಮಾಡಿ ಅಂತೇಳಿ ಅವರು ನಮ್ಮ ನಗರಸಭಾ ಆಯುಕ್ತರೇ ಹೇಳಿದ್ದಾರೆ ಗಣೇಶ್ ಅವರು ಒಂದು ಮೀಟಿಂಗ್ ನಲ್ಲಿ.
ಓಹೋ, ಕಳೆದ ಎರಡು
ಆಯ್ತು, ಅವಾಗ ಅನ್ಕೊಂಡಿದ್ದೆ ನಾನು, ಆ, ನಮ್ಮ ಕೊಪ್ಪಳವನ್ನು ಚೆನ್ನಾಗಿ ಕಾಣಬೇಕು, ಕಾಣಕ್ಕೆ ಏನ್ ಮಾಡೋಣ, ಒಳ್ಳೆ ರೋಡ್ ಕೊಪ್ಪಳ ಬಂದ ತಕ್ಷಣ ಒಂದು ಫೀಲಿಂಗ್ ಚೇಂಜ್ ಆಗ್ಬೇಕು, ಎಲ್ಲರ ಮನೋಭಾವನೆ ಏನು, ಕೊಪ್ಪಳ ಬಹಳ ಬೆಳೆದಿದೆ, ಕೊಪ್ಪಳ ದೊಡ್ಡದಾಗಿದೆ ಅನ್ನೋಂಥ ಫೀಲಿಂಗ್ ಬಂದ್ರೆ ಇಲ್ಲಿ ಇರ್ತಕ್ಕಂಥ ನಿವಾಸಿಗಳಿಗೆ ಒಂದು ರೇಟಿಂಗ್ ಬಂದಂಗ ಆಗತ್ತೆ.
ಹ್ಮ್ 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 ಬೇಕು ಬೇಕು ನಿಜ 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 ಬೇಕಾಗುತ್ತೆ ಸರ್. ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕಂತಂದ್ರೆ ಸ್ವ- ಸ್ಪಷ್ಟತೆ ಕಾಣ್ಲೇಬೇಕು ನಮಗೆ. ಒಂದು ಜಿಲ್ಲೆಯ ನೋಟ ಯಾವಾಗ ಇಂಟರ್ನಲ್ ಡೆವಲಪ್ಮೆಂಟ್ಸ್ ಗೊತ್ತಾಗೋದು ಅಂತಂದ್ರೆ ಆ ನಗರಕ್ಕೆ ಕಾಲಿಟ್ಟಂತ ಸಂದರ್ಭ ವೆಲ್ಕಮಿಂಗ್ ಏನಿರುತ್ತೆ, ಅಪ್ರೋಚಿಂಗ್, ಅದು ಇದ್- ಅದು ಚೆನ್ನಾಗಿದ್ರೆ ಮಾತ್ರ ಆ, ಸುರಕ್ಷಿತವಾಗಿದೆ ಆಡಳಿತ ಅನ್ನೋದು ಸ್ಪಷ್ಟೀಕರಿಸ್ಬೋದು. ಈಗ ಏನಂತಂದ್ರೆ ಒಳ ಜಗಳ ಅಂತ ಹೇಳ್ಬೋದು ಅಥವಾ ಒಳ ಒತ್ತಡದ ಕೆಲ ಇದು ಅಂತ ಹೇಳ್ಬೋದು ಟ್ಯಾಕ್ಸ್ಗಳು. ಭ್ರಷ್ಟ ಪೌರಾಯುಕ್ತರನ್ನ ತೊಲಗಿಸಿ ಕೊಪ್ಪಳ ನಗರಾಭಿವೃದ್ಧಿ ಪ್ರಾಧಿಕಾರವನ್ನ ಉಳಿಸಿ, ಹಾಗೆ ನಗರಾಭಿವೃದ್ಧಿ ಪ್ರಾಧಿಕಾರವನ್ನ ಅಧ್ಯಕ್ಷರು ಯಾರ ಗಮನಕ್ಕೂ ತರದೆ ಹಣ ಬಳಕೆ ಮಾಡಿದ್ದನ್ನ ನೋಡಿದ್ರೆ ತಮ್ಮ ಸ್ವಂತ ಕೂದಲು ಫ್ಯಾಕ್ಟರಿ ಅಂತ ತಿಳ್ಕೊಂಡಿರಬಹುದು ಅಂತ ಹೇಳ್ಬಹುದು. ಮತ್ತೆ ಅಜ್ಜನ ಜಾತ್ರೆಯ ನೆಪದಲ್ಲಿ ಐವತ್ತು ಲಕ್ಷ ವೆಚ್ಚದಲ್ಲಿ ಡಿವೈಡರ್ ಮಧ್ಯದಲ್ಲಿ ಗಿಡಗಳನ್ನ ನೆಟ್ಟು ತಮ್ಮ ಜಾತ್ರೆ ಮಾಡ್ಕೊಂಡಿದ್ದಾರೆ. ಕೆಲವು ಮೆಸೇಜ್ ಓಡಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನಂತಂದ್ರೆ ಒಂದು ಹಾ ಸರ್,
ಇದು ಸತ್ಯ ಅಲ್ಲ, ಇದು ನೂರಕ್ಕೂ ನೂರು ಸುಳ್ಳು. ಈಗಾಗಲೇ ಹೇಳಿದ್ದೀನಿ, ಇದು ಯಾವುದೇ ದುಡ್ಡು ಬಳಕೆ ಆಗಿಲ್ಲ.
ಹಾ ಸರ್,
ಈ ಪ್ರಾಧಿಕಾರ ದುಡ್ಡು ಬಳಕೆ ಮಾಡ್ಬೇಕಂದ್ರೆ ಯಾವುದು ಕೂಡ ಅಷ್ಟು ಸುಲಭ ಇಲ್ಲ.
ನಿಜ,
ಇದನ್ನ ಡಿ ಸಿ ಅಪ್ರೂವಲ್ ತಗೋಬೇಕು, ಡಿ ಸಿ ಒಂದು ಒಂದು ಲಿಮಿಟ್ ಬಜೆಟ್ಗೆ ಡಿ ಸಿ ಅಪ್ರೂವಲ್ ತಗೋಬೇಕು, ಡಿ ಸಿ ಅನಂತರ ಕಮಿಷನರ್ ಅಪ್ರೂವಲ್ ತಗೊಂಡ ಮಾತ್ರ ನಾವು ಆ ದುಡ್ಡು ಬಳಕೆ ಮಾಡ್ಲಿಕ್ಕೆ ಸಾಧ್ಯತೆ.
ಓಕೆ ಓಕೆ. ನನ್ನ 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 ನಾಲೆಜ್ ಇರೋದೇನಂದ್ರೆ ಒಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಏನೋ ಒಂದು ಅನುದಾನ ಬಳಕೆ ಮಾಡ್ಕೋಬೇಕಂತಂದ್ರೆ ಒಂದು ಸದಸ್ಯತ್ವಗಳ ಸಭೆ ಕರೀತಾರೆ, ಟರೋ ಪಾಸ್ ಮಾಡ್ತಾರೆ, ಅಲ್ಲಿಂದ ಮುಂದೆ T P G Z P ವರೆಗೂ ಮತ್ತೆ ಮುಂದೆ ಕೆಲವು ಡಿಮ್ಯಾಂಡ್ಸ್ ಲೆಟರ್ಸ್ ಕಳಿಸ್ತಾರೆ. ಎಲ್ಲ ಸ್ಯಾಂಕ್ಷನ್ ಆದ್ಮೇಲೆ they can be take that fund to developments also etcetera, ಎದಕ್ಕಾದ್ರೂ use ಮಾಡ್ಬೋದು.
ಹೌದೌದು,
ಒಂದು ನಗರಾಭಿವೃದ್ಧಿ ಪ್ರಾಧಿಕಾರದ ಮಟ್ಟದಲ್ಲಿ ಇಷ್ಟೊಂದು ಆರೋಪಗಳು ಬರ್ತಾ ಇದಾವಲ್ಲ.
ಇಲ್ಲ ಅವ್ರಿಗೆ ನಾನು ಅಂದ್ರೆ ಮೊದಲೇ ಹೇಳಿದೆ, ಅವ್ರಿಗೆ ಮಾಹಿತಿ ಇಲ್ಲ, ಅದರ ಬಗ್ಗೆ ಮಾಹಿತಿ ಇದ್ರೆ ಅದರ ಬಗ್ಗೆ ಸ ತಿಳ್ಕೊಂಡು ಹೇಳ್ತಾರೆ.
ಹಾ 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 ಹೌದು
ಅವ್ರ ಮಾಹಿತಿ ಇಲ್ಲ, ದುಡ್ಡು ಬಳಕೆ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡಿರ್ಬೋದು.
ಹೌದು ಹೌದು.
ಇನ್ನುವರೆಗೂ ಯಾವುದು ದುಡ್ಡು ಬಳಕೆ ಆಗ್ಲಿಲ್ಲ.
ಆಕ್ಚುಲಿ ಅನುದಾನ
ನಮ್ಮಲ್ಲಿ ಅನುದಾನ ಯಾವುದು ಸರ್ಕಾರ ಅನುದಾನ ಬರೋದಿಲ್ಲ, ಅನುದಾನ ಯಾವುದು ಬರೋದಿಲ್ಲ, ಸರ್ಕಾರ ಯಾವುದಕ್ಕೂ ಅನುದಾನ ಕೊಡೋದಿಲ್ಲ ನಮಗೆ.
ಹಾ ಸರ್ಕಾರದ ಅನುದಾನ ಹೌದು ಸರ್,
ನಮ್ಮ ಪ್ರಾಧಿಕಾರದಲ್ಲಿ ಇರತಕ್ಕಂತ ಏನು ಡೆವಲಪ್ಮೆಂಟ್ ಖರ್ಚು ವೆಚ್ಚಗಳನ್ನು ಇಲ್ಲೇ ಡೆವಲಪ್ ಮಾಡಬೇಕು, ಇಲ್ಲೇ ಅಭಿವೃದ್ಧಿ ಪಡಿಸ್ಬೇಕು.
ಹೌದು ಹೌದು ಸರ್,
ಸಿ ಎಸ್ ಗಳು ಮಾರಿದ್ದು ದುಡ್ಡನ್ನ ಅದನ್ನ ಅಭಿವೃದ್ಧಿ ಪಡಿಸ್ಕೋಬಹುದು. ಈ ಕೆರೆ ಅಭಿವೃದ್ಧಿ ಅಂತ ಹೇಳಿ ಕಲೆಕ್ಟ್ ಮಾಡಿರ್ತೀವಿ ನಾವು ದುಡ್ಡು, ಅದು ಕೆರೆ ಅಭಿವೃದ್ಧಿಗೆ ಮಾತ್ರ ಮಾಡ್ಬೇಕಾಗತ್ತೆ.
ಹೌದೌದು.
ನಾವು ಒಂದು ಹೆಡ್ಡೆಗೆ ದುಡ್ಡು ತಗೊಂಡೋಗಿ ನಾವು ಒಂದು ಹೆಡ್ಡಿಗೆ ಬಳಕೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾವ ಹೆಡ್ಡಿಗೆ ನಾವು ಡೆವಲಪ್ಮೆಂಟ್ ಅಂತ ಹೇಳಿ ಕರೆ ಪಚ್ ನಾವು ಕಲೆಕ್ಟ್ ಮಾಡ್ತೀವಿ, ಅದಕ್ಕೆ ಮಾತ್ರ ಬಳಕೆ ಮಾಡೋಕೆ ಅವಕಾಶ ಇದೆ.
ನಿಮ್ಮ ವಿಚಾರಕ್ಕೆ ಬರೋದಾದ್ರೆ ಸದ್ಯದ ಸ್ಥಿತಿ ಹೇಗಿದೆ ಸರ್? ನಗರಾಭಿವೃದ್ಧಿ ಪ್ರಾಧಿಕಾರದ ನಾಲ್ಕು ನಾಲ್ಕೂವರೆ ತಿಂಗಳ ತಮ್ಮ ಒಂದು ಅನುಭವ ಅಲ್ಲಿ ಅಧ್ಯಕ್ಷರಾದ್ಮೇಲೆ, ಪ್ರಥಮವಾಗಿ ಅಧ್ಯಕ್ಷ ಆಗ್ಬಿಟ್ರು ನೀವು. ಯಾವುದೇ ಹುದ್ದೆಯನ್ನು ಕೇಳಿದವ್ರು ಅಲ್ವೇ ಅಲ್ಲ ನೀವು, ಸುಖ ಸುಮ್ಮನೆ ಸೇವೆ ಮಾಡ್ಕೊಂಡು ಬಂದವರು
ನನ್ನ ಕನಸು ಅಷ್ಟೇ, ಕೊಪ್ಪಳ ಸಿಟಿಯನ್ನು ಸುಂದರವಾಗಿ ಮಾಡ್ಬೇಕನ್ನೋಂತ ಒಂದು ಹೆಜ್ಜೆ ಹಾಕಿದ್ದೀನಿ.
ಮಾಡ್ಬೇಕು ಅಂತ ಉದ್ದೇಶ.
ಈ ಒನ್ ಫಸ್ಟ್ ಸ್ಟೆಪ್ ಅದು.
ಮೊದಲ ಹೆಜ್ಜೆಗೆ ಈ ಇಷ್ಟು ಆರೋಪಗಳನ್ನ, ಅಥವಾ ಆರೋಪ ಅನ್ಬೋದು ಅಥವಾ ಅವರವರಿಗೆ ಬಿಟ್ಟಿದ್ದ ಕಲ್ಪನೆಗೆ,
ಅದು ಅದು ಆರೋಪ, ಅದು ಏನು ಅವರ ವೈಯಕ್ತಿಕ, ಅದು ವೈಯಕ್ತಿಕ.
ಅವರವ್ರ ಕಲ್ಪನೆಗೆ ಬಿಟ್ಟಿದ್ದು ವೈಯಕ್ತಿಕ.
ನಾನು ಬಳಕೆನೇ ಮಾಡಿಲ್ಲ ಅಂದಾಗ ಅದು ನನ್ನ ಸತ್ಯಾಂಶಗಳು ಗೊತ್ತಾಗೇ ಆಗಿರ್ತವೆ.
ನಾನಂದ್ರೆ ಎಕ್ಸಾಕ್ಟ್ಲಿ ಅದು ನಾನೊಂದು ನಾನ್ ಕೇಳೋದಂದ್ರೆ ಮೊದಲ ಹೆಜ್ಜೆಗೆ ಇಷ್ಟೊಂದು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡುವಂತ.
ತೊಂದರೆ ಏನಿಲ್ಲ, ಏನಿಲ್ಲ.
ಎಕ್ಸಾಕ್ಟ್ಲಿ
ನಾವೇನ್ ಅನ್ಕೊಂಡಿದೀವಿ ಅದನ್ನು ಮಾಡೋವರೆಗೂ ಪ್ರಯತ್ನ ಮಾಡ್ತೀನಿ.
ಸರ್ ಸರ್
ಅದನ್ನು ಅವಕಾಶ ಸಿಕ್ಕಿದೆ, ಏನಾದ್ರೂ ಒಂದು ಲ್ಯಾಂಡ್ ಕೂಡ ನಾವು ಜಾಯಿಂಟ್ ಡೆವಲಪ್ಮೆಂಟ್ ಸಲುವಾಗಿ ನಾವು ಕೆಲವೊಬ್ಬರನ್ನ ಅಪ್ರೋಚ್ ಆಗಿದ್ದೀವಿ.
ಹೌದೌದು
ಅವರು ಕೂಡ ಕೊಡಲಿಕ್ಕೆ ಒಂದು ಎರಡು ರೈತರು ಒಪ್ಪಿಕೊಂಡಿದ್ದಾರೆ. ಅದನ್ನು ಕೂಡ ಮುಂದಿನ ದಿನದಲ್ಲಿ ನಾವು ಜಾಯಿಂಟ್ ಡೆವಲಪ್ಮೆಂಟ್ ತಗೊಂಡು ಅದನ್ನ ಈಗಾಗಲೇ ನಮ್ಗೆ ಅನೇಕರು ಅರ್ಜಿ ಸಲ್ಲಿಸಿದ್ದಾರೆ. ಸುಮಾರು ಅದನ್ನ ಮೂರು ಸಾವಿರ ಮೇಲ್ಪಟ್ಟು ಅರ್ಜಿಗಳು ಬಂದಿದ್ದಾವೆ, ನಮಗೆಲ್ಲ ನಿವೇಶನಗಳು ಒದಗಿಸ್ಕೊಡಿ ಅಂತ. ಅವ್ರಿಗೆ ಏನಾದ್ರೂ ಒಂದು ಸಾಧ್ಯ ಆದಷ್ಟು ನಮ್ಮಲ್ಲಿ ರೈತರಿಗೆ ಇಂದ ನಾವು ಡೆವಲಪ್ ಮಾಡಿ ನಮ್ಮಲ್ಲಿ ಇರ್ತಕ್ಕಂಥ ಕಾನೂನು ಚೌಕಟ್ಟಿನಲ್ಲಿ ಬರ್ತಕ್ಕಂಥದ್ದು ಅವನ್ನೆಲ್ಲ ಕೂಡ ಮಾಡಿ ಅದನ್ನ ಡೆವಲಪ್ ಮಾಡೋ ವಿಚಾರ ಇದೆ.
ಹೌದು ಸರ್.
ಅವ್ರಿಗೆಲ್ಲ ನಿವೇಶನಗಳನ್ನು ಒದಗಿಸ್ಕೊಡ್ಬೇಕು. ಇನ್ನು ಅದರ ಜೊತೆ ಜೊತೆಗೆ ಹೇಳಿದ್ನಲ್ಲ, ಈ ಚಿನ್ನ ಸಣ್ಣ ಪಟ್ಟ ಇವೇನು ನಾನು ದೊಡ್ಡ ಐವತ್ತು ಲಕ್ಷ ಒಂದು ಕೋಟಿ ಖರ್ಚೇನು ಮಾಡಿಲ್ಲ ನಾನು. ಅದು ನಾನು ವೈಯಕ್ತಿಕ ಐವತ್ತು ಲಕ್ಷ ಒಂದು ಕೋಟಿ ಖರ್ಚು ಮಾಡೋಷ್ಟ ದೊಡ್ಡ ಶ್ರೀಮಂತ ಅಲ್ಲ ನಾನು. ನನ್ನ ಕೈಲಾದಷ್ಟು ನಗರವನ್ನು ಸುಂದರವಾಗಿ ಮಾಡಬೇಕನ್ನುವಂತ ಒಂದು ನಿಟ್ಟಿನಲ್ಲಿ ನಾನು ಆ ಗಿಡಗಳನ್ನು ತರಿಸಿ ಆ ನಗರಸಭೆ ಹಾಗೂ ನಮ್ಮ ಡಿ ಸಿ ಅವರು, ಎಸ್ ಪಿ ಅವರು, ಅವ್ರನ್ನೆಲ್ಲರೂ ಕೂಡ ಕರೆದಿದ್ದೀನಿ. ಅವರು ಕೂಡ ಬಂದಿದ್ದಾರೆ. ಪೂಜ್ಯ ಶ್ರೀಗಳು ಕೂಡ ಅವತ್ತು ಬಂದಿದ್ದಾರೆ.
ಅದೇ ಅದೇ ಎಲ್ಲರೂ
ಬಂದು ಒಳ್ಳೆ ಕೆಲಸ ಮಾಡ್ತಾ ಇದೀರಿ, ಇದು ಒಳ್ಳೇದಾಗತ್ತಿ, ಚಂದ ಕಾಣ್ತೈತಿ ಸಿಟಿ ಅನ್ನೋ ಒಂದು ಹೇಳಿದ್ದಾರೆ.
ಇಲ್ಲ. ಈ ಹಿಂದಿನ ಅವಧಿಯಲ್ಲಿ ಇರ್ತಕ್ಕಂಥ ತುಲನಾತ್ಮಕವಾಗಿ ನೋಡಿದಾಗ ಪ್ರಥಮ ಅಧ್ಯಕ್ಷ ಆಗಿರ್ತಕ್ಕಂಥ ನೀವು ಮಾಡಿದ್ದು ಆಕ್ಚುಲಿ ಕೆಲಸ. ಈ ಗ್ರೀನರಿ ಮಾಡ್ತಕ್ಕಂಥ ಕಾನ್ಸೆಪ್ಟ್ ತಗೊಂಡ್ ಬಂದ್ರಿ, ಇಂಟ್ರೊಡ್ಯೂಸ್ ಮಾಡಿಸಿದ್ರಿ. ಸುಮಾರು ನನ್ನ ನನ್ನ ಪರ್ಸನಲ್ ಇನ್ಫಾರ್ಮೇಶನ್ ಅಂದ್ರೆ ಏಳ್ನೂರು ಗಿಡಗಳನ್ನ ಹಾಕಿ ಹಚ್ಚಿದ್ದೀರಿ.
ಹೌದು.
ಅಲ್ಲ, ಇದು ಇನ್ನೊಂದು ನಗರಸಭೆ ಸಹಕಾರ ಇದೇನಾ ಇಲ್ಲ ಅಂತ ಹಾಗೆ ನನ್ನ
ಅಲ್ಲ, ಅವ್ರಿಗೇನು ನಾವು ಆ ನೀರು ಕೊಡೋ ವ್ಯವಸ್ಥೆ ಬಿಟ್ರೆ ಅವ್ರಿಗೆ ನಾವು ಕೇಳಿಲ್ಲ.
ಇಲ್ಲ, ನಿಮ್ಮ ಸ್ವಂತ ವಾಹನ ಓಡಾಡ್ತಾ ಇದೆ ಆ ಗಿಡಗಳ.
ಆ ಅಂದ್ರೆ ಏನಾಗ್ತಾ ಇದೆ ಅಂದ್ರೆ, ಈ ಇವತ್ತು ನಾಳೆ ಆ ನಗರಸಭೆದವರು ಬಹಳ ಬಿಜಿ ಇದ್ದಾರೆ.
ನೀರ್ ಹಾಕಕ್ಕೆ ಎನಿ ಟೈಮ್ ಬಂದಿರುತ್ತೆ. ಹ್ಮ್, ಜಾತ್ರೆ ವಿಚಾರ.
ಜಾತ್ರೆ ವಿಚಾರಕ್ಕಾಗಿ ಅವ್ರು ತುಂಬಾ ಬಿಜಿ ಆಗಿದ್ದಾರೆ.
ಹೌದು ಹೌದು ಸರ್.
ತುಂಬಾ ಬಿಜಿ ಆಗಿರೋದ್ರಿಂದ ನನಗೆ ಏನೋ ಮನಸ್ಸು ನೋವು ಆಯ್ತು. ಗಿಡಗಳು ತರ್ತಾ ಇದೀವಿ, ಒಣಗ್ತಾ ಇದಾವೆ, ಇದನ್ನ ನೀರ್ ಹಾಕ್ಸ್ಬೇಕು ನಾಳೆ ಅಥವಾ ನಾಳದ್ದ ಯಾವ ಪೊಲೀಸರು ಕೂಡ ವೆಹಿಕಲ್ ಬಿಡೋದಿಲ್ಲ.
ಹೌದೌದು ಹೌದೌದು
ಅದಕ್ಕೆ ಅನ್ಕೊಂಡು ಇವತ್ತು ಸಾಯಂಕಾಲದಿಂದ ನನ್ನ ಪರ್ಸನಲ್ ಟ್ರಾಕ್ಟರ್ ನೀರ್ ಹಾಕ್ಲಿಕ್ಕೆ ನಾನು ಬಿಟ್ಟಿದ್ದೀನಿ.
ಕಂಪ್ಲೀಟ್. ಹೌದು ಸರ್,
ಸಾಧ್ಯ ಆದಷ್ಟು ಬೆಳತನ ನಾವು ನೀರ್ ಹಾಕಿ ಒಂದು ಮೂರು ದಿನ ಆಗಷ್ಟು ನೀರನ್ನ ಇವಾಗೆ ಕೊಡೋಣ ಅಂತ ವಿಚಾರ ಮಾಡ್ತಾ ಇದ್ದೀನಿ.
ಒಳ್ಳೆ ಪ್ರಯತ್ನ ಸರ್. ಹಾಗೆ ಈ- ಈಗಿನ ಪರಿಸ್ಥಿತಿ ಅಥವಾ ನಿಮ್ಮ ಅನುಭವದ ಆಧಾರದ ಮೇಲೆ ಪ್ರೆಸಿಡೆಂಟ್ ಲೆವೆಲ್ ಇರ್ತಕ್ಕಂಥ ಹ್ಯಾಂಡಲ್ ಮಾಡೋದು ಬಹಳ ಕಷ್ಟದ ಕೆಲಸ. ಈ ಕಷ್ಟದ ಪರಿಸ್ಥಿತಿ ಅಂತ ಹೇಳ್ಬೋದು ಅಥವಾ ನೇರ ಹ್ಯಾಂಡ್ಲಿಂಗ್ ಮಾಡ್ತಕ್ಕಂಥವ್ರ ಬಗ್ಗೆ ನಿಮ್ಮ ಅನಿಸಿಕೆ ಹಂಚ್ಕೊಂಡ್ರೆ ಏನು ಅಂತ.
ಹ್ಯಾಂಡ್ಲಿಂಗ್ ಅನ್ನೋದು ಏನಿಲ್ಲ, ಜನರ ಕೆಲಸ, ಜನರ ಹತ್ರ ಏನು ಅಲ್ಲಿ ನಾವು ಹೋದಾಗ ಅದನ್ನೇ ಹೇಳಿದ್ವಿ ಸಿಬ್ಬಂದಿಗೆ ಎಲ್ಲರಿಗೆ, ನೋಡಪ್ಪ ಜನ ಏನ್ ಬರ್ತಾರೆ ಅವ್ರಿಗೆ ಇಮಿಡಿಯೇಟ್ಲಿ ಕೆಲಸ ಮಾಡಿ ಕೊಡಿ ಅಷ್ಟೇ.
ಹೌದೌದು
ಮತ್ತೆ ಬ ಅವರು ದಿನ ತಿರುಗಾಡಿಸ್ಬೇಡ್ರಿ, ಅವ್ರ ಕೆಲಸಗಳು ಏನಿದಾವೆ ಇಮಿಡಿಯೇಟ್ಲಿ ಮಾಡಿಕೊಡಿ ಅಂತ ಹೇಳಿದ್ವಿ. ಕೆಲವೊಬ್ರು ಬಂದಿದ್ದಾರೆ, ನಮ್ ಕೆಲಸ ಆಗಿಲ್ಲ ಅಂತಂದ್ರು. ಯಾಕಾಗಿಲ್ಲ ಅಂತಂದ್ರೆ ಅವ್ರಿಗೆ ಮನವೊಲಿಸಿದ್ವಿ. ಅವರಲ್ಲಿ ದಾಖಲಾತಿಗಳೇ ಸರಿಯಾಗಿ ತರೋದಿಲ್ಲ, ದಾಖಲಾತಿಗಳೇ ಸರಿ ತರೋದಿಲ್ಲ.
ಓಕೆ
ಅದನ್ನು ನಮ್ಮ ಆ ರೀರಾ ಬಂದಿರ್ಬೋದು, ರೀರಾದಲ್ಲಿ ಅವರು ರೀರಾ ದಾಖಲಾತಿಗಳು ಸರಿ ಕೊಡಲ್ಲ, ನಮ್ಗೆ ರಿಲೀಸ್ ಮಾಡಿ ಕೊಡಿಸ್ರಿ ಅಂತಾರೆ. ಅದನ್ನೆಲ್ಲ ನಾವು ನಿಲ್ಲಿಸಿದ್ವಿ. ರೀರಾ ಅಪ್ರೂವಲ್ ತಗೊಂಬರ್ರಿ, ಮಾಡಿ ಕೊಡ್ತೀವಿ ಅಂತ ಹೇಳಿದ್ವಿ. ಅವ್ರಿಗೆ ರೀರಾದಲ್ಲಿ ಯಾವ ರೀತಿ ಹೋಗ್ಬೇಕು ಅನ್ನೋದು ಕೂಡ ಗೊತ್ತಿಲ್ಲ ಅವ್ರಿಗೆ, ಕೆಲವೊಬ್ಬರಿಗೆ.
ಓಕೆ ಓಕೆ
ಆ ಅವ್ರಿಗೆ ಅಂತವ್ರು ಕೂಡ ನಾವು ತಿಳಿಸಿ ಹೇಳಿದ್ವಿ, ರೇರಾ ಕಡೆ ಹೋಗ್ರಿ, ಏನು ತೊಂದರೆ ಇಲ್ಲ, ಏನು ಭಯ ಪಡಬೇಡ್ರಿ. ಇದೇ ಒಂದು ತರ ಕೊಪ್ಪಳದಲ್ಲಿ ಏನಾಗಿದೆ ಅಂತಂದ್ರೆ, ರೀರಾ ಅಂದ್ಕೂಡದೆ ಬೇಡಪ್ಪ, ಅದು ದೊಡ್ಡ ಬಹಳ ಕಿರಿಕಿರಿ ಇದೆ ಅಂತ ಅವ್ರ ಭಾವನೆ ಇದೆ. ಅಲ್ಲಿ ಏನು ಕಿರಿಕಿರಿ ಇಲ್ಲ, ಎಂತದೂ ಇಲ್ಲ. ಸರಿಯಾಗಿ ದಾಖಲಾತಿಗಳನ್ನು ಒದಗಿಸ್ಕೊಡೋದು ಒಂದು ಕಸರತ್ತಿದೆ. ಅದನ್ನು ದಾಖಲಾತಿಗಳು ಒದಗಿಸ್ಕೊಟ್ರೆ ಒಂದು ಎಂಟೇ ದಿನದಲ್ಲಿ ಅವರು ರೇರಾದವರು ಎನ್ ಒ ಸಿ ಕೊಡ್ತಾರೆ.
ಸಿಗುತ್ತೆ. ಬಟ್ ರೇರಾ ಆಕ್ಟ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಬೇಕಾಗುತ್ತೆ ನಾ
ಬೇಕಾಗಿದೆ ಅದು ಎಲ್ಲ ನಮ್ಮ ತಿಳಿದಷ್ಟು ಆಯ್ತು. ಅಷ್ಟು ಈ ರಿಯಲ್ ಎಸ್ಟೇಟ್ ಗೆ ಈ ಹಳೆ ಮಂದಿಗೆ ಎಲ್ಲರಿಗೂ ಗೊತ್ತಿದೆ.
ಕೊಡ್. ಹೌದಾ,
ಈ ಹೊಸದಾಗಿ ಅವರು ತಮ್ಮ ಮನೆಯದು ಹೊಲ ಇರ್ತಾ ಅದು ಮಾಡ್ಕೊಳ್ಳೋರಿಗೆ ಮಾಹಿತಿ ಇಲ್ಲ, ಅದನ್ನೆಲ್ಲ ಮಾಹಿತಿ ಕೊಡ್ತಾ ಇದ್ವಿ.
ಎಸ್. ಕೊನೆದಾಗಿ ಏನಂದ್ರೆ ನಗರಾಭಿವೃದ್ಧಿಯಲ್ಲಿ ನಗರದ ಅಭಿವೃದ್ಧಿನೋ ಸ್ವ ಅಭಿವೃದ್ಧಿನೋ ಅನ್ನೋ ಕೆಲವು ಪರೋಕ್ಷ ಪ್ರಶ್ನೆಗಳಿಗೆ ಒಂದೇ ವಾಕ್ಯದಲ್ಲಿ ಉತ್ತರಿಸ್ಬೇಕು ನೀವು.
ನೋಡಿ, ನಾನು ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಆಗಕ್ ಮುಂಚೆನೆ ಇಡೀ ನಗರಕ್ಕೆ ನಾನು ಯಾರು ಅನ್ನೋದು ಗೊತ್ತು.
ಹ್ಮ್ ಹ್ಮ್
ಅದರಿಂದ ನಾನೇನು ಗುರ್ತಿಸ್ಕೋಬೇಕನ್ನೋದು ಏನಿಲ್ಲ. ಈಗ ನಮ್ಮ ಹಿರಿಯರು ಆ ಬಸವಟಪ್ಪನವರು ಇರ್ಬೋದು, ರಾಘಣ್ಣವ್ರು ಇರ್ಬೋದು, ರಾಜಣ್ಣವ್ರು ಇರ್ಬೋದು, ನಗರಾಭಿವೃದ್ಧಿ ಪ್ರಾಧಿಕಾರ ಅಂತಂದ್ರೆ ಅದು ಅಂದ್ರೆ ಒಂದು ಒಳ್ಳೆ ಸ್ಥಾನ, ಗೌರವ ಸ್ಥಾನ. ಅದಕ್ಕೆ ಒಳ್ಳೆ ವ್ಯಕ್ತಿಗಳನ್ನು ನಾವು ಅಲ್ಲಿ ಕೂಡಿಸ್ಬೇಕು. ಈ ಹಿಂದೆ ಕೂಡ ನಮ್ಮ ಜುಲು ಖಾದ್ರಿ ಸಾಬ್ರು ಅತ್ಯಂತ ನಿಷ್ಠಾವಂತವಾದ ಸೇವೆ ಕೊಡ್ತಕ್ಕಂತ ವ್ಯಕ್ತಿನಿ ಕೂಡ್ಸಿದ್ರು.
ಹ್ಮ್ ಹ್ಮ್ ಒಳ್ಳೆ ಸೇವೆ ಕೊಟ್ಟರು. ಹೌದು,
ಆನಂತರ ಮತ್ತೆ ಅವ್ರು ಅವ್ರಿಗೊಂದು ಕಲ್ಪನೆ ಇದೆ, ಯಾವ ಸ್ಥಾನದಲ್ಲಿ ಯಾರನ್ನ ಕೂಡಿಸ್ಬೇಕು ಅನ್ನೋಂಥದ್ದು. ಆನಂತರ ನನಗೆ ಆ ಸ್ಥಾನ ಕೊಟ್ಟಿದ್ದಾರೆ. ಆ ಸ್ಥಾನಕ್ಕೆ ಎಂದೂ ನಾನು ಧಕ್ಕಿ ತರೋದಿಲ್ಲ. ಅವರು ನನ್ನ ಮೇಲೆ ಇಟ್ಕೊಂಡಿರ್ತಕ್ಕಂಥ ವಿಶ್ವಾಸಕ್ಕೆ ಅವರು ಆ, ಕೊಪ್ಪಳದ ಜನಕ್ಕೆ ಎಂದು ಕೂಡ ನಾನು ಆ, ಧಕ್ಕಿ ತರುವಂತ ಕೆಲಸ ಮಾಡೋಲ್ಲ.
ಖಂಡಿತ, thank you, thank you sir. ಈಗ ನೇರವಾಗಿ ಮಾನ್ಯ ಅಧ್ಯಕ್ಷ ಹೇಳ್ಬಿಟ್ರು, ನನಗೆ ಅಥವಾ ಆ ಅಧ್ಯಕ್ಷ ಸ್ಥಾನಕ್ಕೆ ಸೂಕ್ತ ವ್ಯಕ್ತಿಯನ್ನ ಅಲ್ಲಿ ಪ್ರೆಸೆಂಟ್ ಮಾಡ್ಬೇಕು ಅಂತಂದ್ರೆ ಆ ಮಾಹಿತಿ ಅಥವಾ ಅನುಭವದ ಆಧಾರದ ಮೇಲೆ ಸಂಬಂಧಪಟ್ಟಂತೆ ಬಸಟಪ್ಪ ಸರ್ ಆಗಿರ್ಬೋದು, ರಾಘಣ್ಣವ್ರಾಗಿರ್ಬೋದು, ರಾಜಣ್ಣವ್ರಾಗಿರ್ಬೋದು, ಅವ್ರಿಗೆ ಆಲ್ಮೋಸ್ಟ್ ಅಲ್ಲಿ ಗೊತ್ತಿದ್ದೇ ಇದೆ ಯಾರನ್ನ ಕುಂದರ್ಸ್ಬೇಕಂತ ಹೇಳಿ. ಅವ್ರು ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಈ ಜವಾಬ್ದಾರಿಯನ್ನ ಒಂದು ಕಪ್ಪು ಚುಕ್ಕೆ ಬರದ ಹಾಗೆ ನಾನು ನೋಡ್ಕೊಳ್ಳುವ ನಂಬಿಕೆನೂ ನನಗಿದೆ ಅಂತಕ್ಕಂಥದ್ದನ್ನ ಸ್ಪಷ್ಟಪಡಿಸಿರ್ತಕ್ಕಂಥ ಶ್ರೀನಿವಾಸ್ ಗುಪ್ತಾ ಸರ್ ಅವರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಸದ್ಯಕ್ಕೆ ನಾಲ್ಕು ನಾಲ್ಕೂವರೆ ಐದು ತಿಂಗಳ ವ್ಯಾಪ್ತಿ. ಸೊ ಇನ್ನು ಮುಂದೆ ಪ್ರತಿಯೊಂದು ತಾವು ಅವರೇ ಕೊಟ್ಟಿರ್ತಕ್ಕಂಥ ಏನು ಹೇಳಿರ್ತಕ್ಕಂಥ ಸರ್ವಿಸ್ಗಳ ಬಗ್ಗೆ, ಸೇವೆಗಳ ಬಗ್ಗೆ ಆ, ಅತಿ ಆ, ಉತ್ಸುಕತೆ ಮತ್ತು ದಕ್ಷ ಆಡಳಿತ ಮುಂದುವರಿಲಿ ಅಂತ ಹೇಳ್ತಾ ಧನ್ಯವಾದಗಳು ಸರ್, ನಮ್ಮ ಸ್ಟುಡಿಯೋಗೆ ಬಂದಿದ್ದಕ್ಕೆ.
ನಮಸ್ಕಾರ, ನಮಸ್ಕಾರ.
Thank you.